ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to our YouTube channel DNG Wonder World. ಇವತ್ತಿನ ನಮ್ಮ ರೆಸಿಪಿ ದೇಹದ ತೂಕ ಕಮ್ಮಿ ಮಾಡಲಿಕ್ಕೆ, ಹೊಟ್ಟೆ ಬೊಜ್ಜು ಕಮ್ಮಿ ಮಾಡಲಿಕ್ಕೆ ಮತ್ತು ಕರುಳಿನ ಆರೋಗ್ಯ ಅಂದರೆ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಜ್ಯೂಸ್. ಈ ಜ್ಯೂಸನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 2 ಬೆಟ್ಟದ ನೆಲ್ಲಿಕಾಯಿ, ಪುದೀನ, ಕರಿಬೇವಿನ ಸೊಪ್ಪು, ಒಂದು ತುಂಡು ಶುಂಠಿ ಮತ್ತು ಬೀಟ್ರೋಟ್. ಈ ಬೀಟ್ರೋಟ್ ಬದಲಾಗಿ ಅಥವಾ ಬೀಟ್ರೋಟ್ ಜೊತೆಗೆ ನೀವು ಬೂದುಗುಂಬಳಕಾಯಿ ಅಥವಾ ಕ್ಯಾರೆಟ್ ಅಥವಾ ಸೌತೆಕಾಯಿ ಅಥವಾ ಬೇರೆ ಯಾವ್ದಾದ್ರು ಹಣ್ಣು ಅನ್ನು ಸಹ ಬಳಸ್ಬೋದು. ಈಗ ಇದನ್ನೆಲ್ಲ ತುಂಬ ಸಣ್ಣದಾಗಿ ಹಚ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕಬೇಕು ಮತ್ತು ಅರ್ಧ ಹೋಳು ನಿಂಬೆಹಣ್ಣು ಹಾಕಬೇಕು. ನಿಂಬೆಹಣ್ಣು ಹಾಕ್ಬಿಟ್ಟು ಮಿಕ್ಸಿನಲ್ಲಿ ತುಂಬ ಫೈನ್ ಜ್ಯೂಸ್ ಆಗೋ ಥರ ರುಬ್ಕೋಬೇಕು. ಒಂದು ಅಟ್ಲೀಸ್ಟ್ ಅಂದರೆ 2ರಿಂದ 3 ನಿಮಿಷ ರುಬ್ಕೊಂಡ್ರೆ ಫೈನ್ ಜ್ಯೂಸ್ ಆಗುತ್ತೆ. ಈ ಫೈನ್ ಜ್ಯೂಸನ್ನು ನೀವು ಏನು ಮಾಡ್ಬೋದು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಸ್ವಲ್ಪ ಅಂದರೆ ಆ ಹುಳಿ ಇರುತ್ತಲ್ವ, ಆ ಹುಳಿ ತುಂಬ ಹುಳಿ ಹುಳಿ ಅನಿಸುತ್ತೆ, ಅದನ್ನು ಸ್ವಲ್ಪ ಇದು ಮಾಡಲಿಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಇದಕ್ಕೆ ರಾಕ್ ಸಾಲ್ಟ್ ಯೂಸ್ ಮಾಡಿದ್ರೆ ಒಳ್ಳೆಯದು, ಅಥವಾ ನಮ್ಮ ನಾರ್ಮಲ್ ರೆಗ್ಯುಲರ್ ಸಾಲ್ಟ್ ಯೂಸ್ ಮಾಡಿದ್ರೂ ತಪ್ಪೇನಿಲ್ಲ. ಆ ರಾಕ್ ಸಾಲ್ಟ್ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡು ನಂತರ ಈ ಜ್ಯೂಸನ್ನು ಹಾಗೆ ಸಹ ಕುಡಿಬೋದು. ನಾವು ರೆಗ್ಯುಲರಾಗಿ ಹಾಗೆ ಕುಡಿತೀವಿ, ನಮಗೇನು ಅನಿಸಲ್ಲ, ಆ ಥರ ಏನು ಕುಡಿಲಿಕ್ಕೆ ಆಗಲ್ಲಪ್ಪ ಅಂತ ಏನು ಅನಿಸಲ್ಲ. ಅಥವಾ ನಿಮಗೆ ಕಷ್ಟ ಅನಿಸಿದ್ರೆ ಇದನ್ನು ಸೋಸ್ಕೊಂಡು ಡೈಲ್ಯೂಟ್ ಮಾಡಿಕೊಂಡು ಸಹ ಕುಡಿಬೋದು. ಇದನ್ನು ಕುಡಿಯೋದ್ರಿಂದ ಸಾಕಷ್ಟು ಸಮಸ್ಯೆಗಳು, ದೇಹದ ಸಮಸ್ಯೆಗಳಿಗೆ ತುಂಬ ಹೆಲ್ತ್ ಸೊಲ್ಯೂಷನ್ ಸಿಗುತ್ತೆ. ಮತ್ತು ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಕೂದಲು ಉದುರೋ ಸಮಸ್ಯೆ ಮತ್ತು ಸ್ಕಿನ್ಗೆ ತುಂಬ ಒಳ್ಳೆಯದು, ಚರ್ಮಕ್ಕೆ ತುಂಬ ಒಳ್ಳೆಯದು, ತುಂಬ ಹೆಲ್ತಿ ಜ್ಯೂಸ್. ಇದೇ ಥರ ಇನ್ನೂ ಒಳ್ಳೊಳ್ಳೆ ರೆಸಿಪಿಗೋಸ್ಕರ ನಮ್ಮ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇದೇ ಥರ ಪ್ರೋತ್ಸಾಹ ನೀಡಿ.